ಒಂದು ಗಂಟೆಗೆ ಒಂದು ಡ್ರೆಸ್ ಹಾಕ್ತಾರೆ ಅಷ್ಟೇ, ಒಂದೊಂದು ಲಕ್ಷ ರೂಪಾಯಿದು. ಮತ್ತೆ ಏನು ಮಾಡಿದ್ದಾರೆ? ಕಾಂಗ್ರೆಸ್ ಗವರ್ಮೆಂಟ್ ಮಾಡಿದ್ದನ್ನು ಇವತ್ತು ಬಂದು ಉದ್ಘಾಟನೆ ಮಾಡ್ತಾ ಇದ್ದಾರೆ ಅಷ್ಟೇ. ಒಬ್ಬ ಪ್ರೈಮ್ ಮಿನಿಸ್ಟರ್ ಆಗಿ ಇದ್ದುಕೊಂಡು ಈ ದೇಶವನ್ನು ಯಾವ ರೀತಿ ನಡೆಸ್ಕೊಂಡು ಬೇಕು ಅಂತ ಹೇಳೋದು ವಿಷಯ ಬಗ್ಗೆ ಅವರಿಗೆ ಅಷ್ಟು ಇನ್ನೂ ಗೊತ್ತಿಲ್ಲ. ಕಾಂಗ್ರೆಸ್ಗೆ ಅದು ಈ ಸಲ ಮಹಿಳೆಯರದು.
ಹಾ
ಪದ್ಮರಾಜರಿಗೆ ಸಿಕ್ಕಿದ್ದು ಬಹುಶಃ ನಮಗೆ ಒಂದು ಬದಲಾವಣೆ ಆಗಿದೆ. ಅವರು ಈ ಬಡವರಿಗೆ ಬೇಕಾದಂಥ ಮನೆ ಕಟ್ಟಿಸುವಂಥದ್ದು ಮತ್ತು ಬೇರೆ ಬೇರೆ ಎಲ್ಲ, ಅವರು ಲಾಯರ್ ಆಗಿದ್ದು ಸಹ ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ಯಾಕೆ ಹೇಳಿದರೆ ಪ್ರತಿ ವರ್ಷ ಒಬ್ಬರನ್ನೇ ನೇಮಿಸಿದ್ರೆ ಇವತ್ತು ಹೊಸ ಮುಖವನ್ನು ಕೊಟ್ಟಿದ್ದಾರೆ, ಹೊಸ ಒಳ್ಳೆಯ ಮುಖವನ್ನು ಕೊಟ್ಟಿದ್ದಾರೆ, ಒಳ್ಳೆಯವರು.
ಹ್ಮ್
ಹಾಗಾಗಿ ಖಂಡಿತ ಪದ್ಮರಾಜರು ಗೆಲ್ತಾರೆ. ಬ್ರಿಜೇಶ್ ಚೌಟ್ರದ್ದು ಜನರಿಗೆ ಹೆಚ್ಚು ಪರಿಚಯ ಇಲ್ಲ.
ಹ್ಮ್ ಹ್ಮ್
ಪದ್ಮರಾಜದ್ದು ಹೋದ ಸಲ ಎಮ್ ಎಲ್ ಎ ಕ್ಯಾಂಡಿಡೇಟ್ ಅಂತ ಹೇಳಿ ಪ್ರಚಾರ ಇತ್ತು.
ಹ್ಮ್
ಆದರೆ ಬ್ರಿಜೇಶ್ ಚೌಟ ಇವತ್ತು ಹೊಸ ಮುಖ ಆಗಿ ಬಂದಿದ್ದಾರೆ ಅವರು ಸಹ. ಆದರೆ ಅವರಿಗೆ ಇಲ್ಲಿ ಜನರೊಟ್ಟಿಗೆ ಅಷ್ಟು ಒಟ್ಟಿಗೆ ಇದ್ದುಕೊಂಡು ಪರಿಚಯ ಇಲ್ಲ ಅವರಿಗೆ.
ಪರಿಚಯ ಇಲ್ಲ. ಹ್ಮ್
ಆದರೆ ಅವರು ಸಹ ಏನ ಮಿಲಿಟರಿಯಿಂದಲ್ಲಿ ಕ್ಯಾಪ್ಟನ್ ಆಗಿ ಬ್ರಿಜೇಶ್ ಚೌಟ ಬಂದಿದ್ದಾರೆ ಅಲ್ಲ. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಸಲ ಒಂದು ಹೊಸ ಗಾಳಿ ಬೀಸ್ತಾ ಇದೆ, ಅದು ಪದ್ಮರಾಜರ ಒಲವಾಗಿ ಪದ್ಮರಾಜರ ಒಲವಾಗಿ ಗಾಳಿ ಬೀಸ್ತಾ ಇದೆ.
ಕಾಂಗ್ರೆಸ್ ಕಾಂಗ್ರೆಸ್ ಪರವಾಗಿ ಗಾಳಿ ಬೀಸ್ತಾ ಇದೆ. ಓಕೆ ಸರ್, ಈಗ ಒಂದು ನಳಿನ್ ಕುಮಾರ್ ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ. ನಳಿನ್ ಕುಮಾರ್ ಅವರು ಇಷ್ಟು ವರ್ಷ ಗೆದ್ಕೊಂಡ್ ಬಂದಂಥದ್ದು ಏನಾದ್ರು ಕೆಲಸ ಮಾಡಿದಾರ ಇಲ್ಲಿ, ಅಭಿವೃದ್ಧಿ ಕೆಲಸ ಅಥವಾ ಏನಾದ್ರು ಮಾಡಿದಾರ ಅಂತ?
ಅಲ್ಲ, ಅಭಿವೃದ್ಧಿ ಕೆಲಸ ಮಾಡಲಿಲ್ಲ ಅಂತೇಳಿ ಟಿಕೆಟ್ ಕೊಡಲಿಲ್ಲ, ಇಲ್ಲದೆ ಟಿಕೆಟ್ ಕೊಡೋದಿಲ್ವಾ?
ಹ್ಮ್ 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 ಹ್ಮ್
ಇವತ್ತು ಅಲ್ಲಿ ಒಂದು ನಮ್ಮ ಗಂಜಿಮಠ ಅಂತೇಳಿ ಉಂಟು, ಅಲ್ಲಿ ಇಂಡಸ್ಟ್ರಿ ಇಂಡಸ್ಟ್ರಿಯಲ್ ಎಸ್ಟೇಟ್ ಮಾಡಿದ್ದಾರೆ. ಅದರಲ್ಲಿ ಒಂದೇ ಒಂದು ಇಷ್ಟರೊಳಗೆ ಇಂಡಸ್ಟ್ರಿ ಬರಲಿಲ್ಲ, ಅಷ್ಟು ಖರ್ಚು ಮಾಡಿ ಅದು ಬರ್ತದೆ. ಈಗ ಪ್ಲಾಸ್ಟಿಕ್ ಫ್ಯಾಕ್ಟ್ರಿ ಮಾಡ್ತೇವೆ ಅಂತ ಹೇಳಿದ್ದಾರೆ. ಪ್ಲಾಸ್ಟಿಕ್ ಫ್ಯಾಕ್ಟ್ರಿ ಮಾಡಲಿಕ್ಕೆ ಹೇಳಿ ಹತ್ತು ವರ್ಷ ಆಯಿತು, ಇನ್ನೂ ಆಗಲಿಲ್ಲ. ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿಮ್ಮ ಇದು ಬಸ್ಸಿದ್ದು ವ್ಯವಸ್ಥೆ ಉಂಟಲ್ಲ, ಮಹಿಳೆಯರಿಗೆ ಫ್ರೀ ಬಸ್, ಅದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಮ್ಮಿ ಗೌರ್ಮೆಂಟ್ ಬಸ್ ಇರೋದು, ಎಲ್ಲ ಪ್ರೈವೇಟ್ ಇರೋದು.
ಹ್ಮ್ ಹ್ಮ್ ಹ್ಮ್
ಬಾಕಿದೆಲ್ಲ ಈಗ ಎರಡು ಸಾವಿರ ರೂಪಾಯಿ ಬರುವಂಥದ್ದು ಮತ್ತು ಯುವಕರಿಗೆ ಉದ್ಯೋಗಗಳ ಉದ್ಯೋಗ ಭತ್ಯೆ ಕೊಡುವಂಥದ್ದು, ಇದೆಲ್ಲ ಬಹಳ ರೀತಿಯಲ್ಲಿ ಎಫೆಕ್ಟ್ ಆಗ್ತಾ ಉಂಟು.
ಹ್ಮ್
ಪ್ರತಿ ಮನೆಗೆ ಒಂದು ಎರಡು ಸಾವಿರ ರೂಪಾಯಿ ಬರುವುದು ಅಂತ ಹೇಳಿದರೆ ಅಲ್ಲಿ ಮತ್ತು ಬದಲಾವಣೆ ಖಂಡಿತ ಆಗಿದೆ.
ಒಂದ್ ಸಣ್ಣ ಮಟ್ಟದ ಬದಲಾವಣೆ, ಆರ್ಥಿಕ ಸುಧಾರಣೆ.
ಮಹಿಳೆಯರಿಗೆ ಹೇಳ್ತಾ ಇಲ್ಲ, ಮತ್ತು ನಾಡ್ದು ಚುನಾವಣೆಯಲ್ಲಿ ಬಂದು ಓಟ್ ಹಾಕ್ತಾರೆ. ಕಾಂಗ್ರೆಸ್ಗೆ ಅದು ಈ ಸಲ ಮಹಿಳೆಯರದು ಯಾರೇ ಆಗಲಿ.
ಹಾ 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 ಹಾ
ಮತ್ತು ಟೂ ಹಂಡ್ರೆಡ್ ಯೂನಿಟ್ಸ್ ಫ್ರೀ ಕೊಡುವಂತಹ ಕರೆಂಟ್ ಉಂಟಲ್ಲ, ಅದು ಎಲ್ಲ ಮಹಿಳೆಯರು ತಗೊಂಡಿದ್ದಾರೆ, ಎಲ್ಲ ಮನೆಯವರು ತಗೊಂಡಿದ್ದಾರೆ. ಬಿ ಜೆ ಪಿ ಅವರು ಅಂತ ಹೇಳಿದರೆ ಇದು ಅವರು ಅಂತ ಬಿ ಜೆ ಪಿ ಅವರು ಬಂದಾಗ ನಾ ತಮಾಷೆ ಮಾಡ್ತಿದ್ದೆ ನಾವು ಓಟ್ ಕೇಳುವಾಗ.
ಎಲ್ಲ ಪಕ್ಷದವರು ಹ್ಮ್ ಹ್ಮ್
ಈಗ ಅವರು ಹಾಕ್ಕೊಂಡಿದ್ದಾರೆ, ಅವರೇ ಎರಡು ಸಾವಿರ ರೂಪಾಯಿಗೆ ಅಪ್ಲಿಕೇಶನ್ ಕೊಟ್ಟಿದ್ದಾರೆ.
ಅಪ್ಲಿಕೇಶನ್ ಕೊಟ್ಟಿದ್ದಾರೆ, ಕರೆಂಟ್ ಯೂಸ್ ಮಾಡ್ಕೊಂಡಿದ್ದಾರೆ.
ಹಾಂ, ನಾವು ಹೋದಾಗ ನಮಗೆ ಬೈದಿದ್ದಾರೆ, ನಾವು ಓಟ್ ಕೇಳಲಿಕ್ಕೆ ಹೋಗುವಾಗ ನಮಗೆ ಬೈದದ್ದುಂಟು, ನಮ್ಮ ನೋಟಿಸ್ ಹರಿದದ್ದುಂಟು ಪ್ಯಾಂಪ್ಲೆಟ್ ಕೊಟ್ಟಾಗ.
ಹ್ಮ್ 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 ಹ್ಮ್
ಅಂಥವ್ರು ಇವತ್ತು ಮೊದ್ ಮೊದಲ ಲೈನಲ್ಲಿ ನಿಂತಿದ್ದಾರೆ.
ಯೋಜನೆ ಪಡ್ಕೊಂಡಿದ್ದಾರೆ,
ಯೋ ಫುಲ್ ಯೋಜನೆ ಪಡ್ಕೊಂಡಿದ್ದಾರೆ. ಎರಡು ಸಾವಿರ ಕೇಳ್ತಾ ಇದ್ದಾರೆ, ಟೂ ಹಂಡ್ರೆಡ್ ಯೂನಿಟ್ಸ್ ಕೇಳ್ತಾ ಇದ್ದಾರೆ, ಹಾಂ, ಅದೆಲ್ಲ ಪಡ್ಕೊಂಡಿದ್ದಾರೆ.
ಅಕ್ಕಿ ಯೋಜನೆ ಪಡ್ಕೊಂಡಿದ್ದಾರೆ. ಹ್ಮ್ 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 ಹಂಗಂತೀರಿ. ಆ, ಈಗ ಕಡೆಯದು ಹತ್ತು ವರ್ಷದ ಮೋದಿ ಆಡಳಿತದಲ್ಲಿ ಏನೆಲ್ಲ ಹೇಳಿದ್ರು, ಏನೆಲ್ಲ ಮಾಡಿದ್ರು, ಏನ್ ಇಷ್ಟ ಆಯ್ತು?
ಮೋದಿ ಆಡಳಿತ ನಿಮ್ಗೆ ಗೊತ್ತುಂಟು ಏನಾಗಿದೆ ಅಂತೇಳಿ. ತಿಂಗೆ ಒಂದು ಗಂಟೆಗೊಂದು ಡ್ರೆಸ್ ಹಾಕ್ತಾರೆ ಅಷ್ಟೇ, ಒಂದೊಂದು ಲಕ್ಷ ರೂಪಾಯಿದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಏನು ಮಾಡಿದ್ದಾರೆ? ಸರಿಯಾಗಿ ಯಾವುದು ಕೆಲಸ ಆಗಲಿಲ್ಲ. ಅದು ನನಗೆ ಹೇಳಲಿಕ್ಕೆ ಬೇಸರ ಆಗ್ತದೆ. ಒಂದೊಬ್ಬ ಪ್ರೈಮ್ ಮಿನಿಸ್ಟರ್ ಆಗಿ ಇದ್ದುಕೊಂಡು ಈ ದೇಶವನ್ನು ಯಾವ ರೀತಿ ನಡೆಸ್ಕೊಂಡು ಬೇಕು ಅಂತ ಹೇಳೋದು ವಿಷಯ ಬಗ್ಗೆ ಅವರಿಗೆ ಅಷ್ಟು ಇನ್ನೂ ಗೊತ್ತಿಲ್ಲ. ಅವರು ಯಾರನ್ನು ಮಾತಾಡಿಸೋದಿಲ್ಲ.
ಒಲವು
ಈಗ ಇಲೆಕ್ಷನ್ ಬಂದಾಗ ಎಲ್ಲ ತ ಹಿಂದಿನ ಲೀಡರ್ನ ಹತ್ರ ಕೈ ಮುಗಿದುಕೊಂಡು ಹೋಗ್ತಾರೆ, ಅವರಿಗೆ ಭಾರತ ರತ್ನ ಕೊಡ್ತಾರೆ. ಇದೆಲ್ಲ ಈಗ ನೆನಪಾದದ್ದು ಅವರಿಗೆ, ಮೊದಲು ನೆನಪಾಗಲಿಲ್ಲ, ಹತ್ತು ವರ್ಷದಲ್ಲಿ ನೆನಪಿಲ್ಲ. ಮತ್ತು ಅವರು ಭಾವನಾತ್ಮಕವಾಗಿ ಮಾತಾಡೋದು, ಮತ್ತೇನಿಲ್ಲ.
ಹ್ಮ್ ಹ್ಮ್ ದೇವರು, ಧರ್ಮ, ರಾಮ ಮಂದಿರ
ದೇವ ಅಲ್ಲ, ದೇವರು ಧರ್ಮ ಅದು ಉಂಟೆ. ಮತ್ತು ನಿಮಗೆ ಸಿಕ್ಕಿದರೆ ಎದುರಿನಲ್ಲಿ ಜನರಿಗೆ ಕೈ ಮುಗಿದು ಹೀಗೆ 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 ಬಗ್ಗಿ ಭಾರಿ ತಲೆ ಕೆಳಗೆ ಮಾಡಿ ಇದು ನಮಸ್ಕಾರ ಮಾಡ್ತಾರೆ.
ಹಾ
ಯಾಕೆ ಹೇಳಿದರೆ ಇಲೆಕ್ಷನ್ ಬಂತು ಅಂತ ಭಾವನಾತ್ಮಕವಾಗಿ ಜನರಿಗೆ ಗೊತ್ತಾಗಬೇಕು ಇವರು ಒಳ್ಳೆಯವರು ಅಂತೇಳಿ.
ಹ್ಮ್
ಇಲೆಕ್ಷನ್ ಕರೀದ ಮೇಲೆ ಅವರನ್ನು ಯಾರನ್ನು ನೋಡೋದಿಲ್ಲ,
ನೋಡೋದಿಲ್ಲ, ಆರಾಮಾಗಿ ಡೆಲ್ಲಿಗೆ ಹೋಗಿ ಕುತ್ಕೊ.
ಡೆಲ್ಲಿ ಹೋಗಿ ಕೂತ್ಕೊಳ್ತಾರೆ ಅಥವಾ ಫಾರಿನ್ಗೆ ಹೋಗ್ತಾರೆ.
ಎಸ್ ಎಸ್
ನಾವು ಏನು ಇಪ್ ಅವರೆಂತ ಅವರು ಅವರ ಪಾರ್ಟಿಯವರು ಹೇಳ್ತಾರೆ, ಅವರು ಒಂದು ದಿವಸ ರಜೆ ಹಾಕಲಿಲ್ಲ ಅಂತ. ಒಂದು ರಜೆ ಹಾಕದಿದ್ದರೆ ಅವರು ಫಾರಿನ್ ಹೋಗಿ ಎಂಟೆಂಟು ದಿವಸ ಕೂತ್ಕೊಳ್ತಾರೆ, ಅದು ರಜೆ ಅಲ್ವಾ?
ಹೌದು
ಎಂತ ಮಾತಾಡೋದು ಎಂಟು ದಿವಸ ಮಾತಾಡಲಿಕ್ಕೆ?
ಹೌದು. ನಿಮ್ಮ ಹೆಸರು ಸರ್?
ನಂದು ಕೆ ಸುರೇಶ್ ಬಳ್ಳಾರ್.